ಯಾರೇ ಆಗಲಿ, ನಾನಾದರೂ ಒಂದು ಮನವಿ ಮಾಡೋದು, ಸಾರ್ವಜನಿಕ ಜೀವನದಲ್ಲಿರುವಂಥ ಜನ ಅಧ್ಯಯನ ಮಾಡದೆ ಯಾವತ್ತೂ ಕೂಡ ಯಾರನ್ನು ಟೀಕಿಸಬಾರದು. ಇವತ್ತೇನಾಗಿದೆ ನಮ್ಮಲ್ಲಿ ಅಂತಂದರೆ, ಕತೆ ಹೇಳುವ ಸಂಪ್ರದಾಯ, ಕತೆ ಕೇಳುವ ಸಂಪ್ರದಾಯ ಎಲ್ಲೋ ಒಂದು ಕಡೆ ಸಂಪೂರ್ಣವಾಗಿ ನಾಶವಾಗ್ತಿದೆ ಅನ್ನುವ ಭಾವ ನನಗೆ. ಯಾಕೆಂದರೆ ಈ ಈ ಟಿ ವಿ ಬಂದು ನಂತರ, ಈ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಬಂದು ಕತೆ ಹೇಳುವ ಕೇಳುವ ವ್ಯವಧಾನವೇ ಇವತ್ತು ಎಲ್ಲೋ ಮಾಯವಾಗ್ತಾ ಇರುವಂಥ ಈ ಸಂದರ್ಭದಲ್ಲಿ ಈ ಕುಂ ವೀರಭದ್ರಪ್ಪನವರು, ತಮಿಳ್ ಸೆಲ್ವಿ ಅಂಥವರು, ಆಮೇಲೆ ದೇವುಡು ಅವರನ್ನು ನೆನೆಸ್ಕೊಂಡ್ರಲ್ಲ ನಮ್ಮ ಮಲ್ಲೇಪುರಂ ಅವರು, ನಿಜಕ್ಕೂ ಧನ್ಯರು ಅಂತೇಳಿ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ಮಲ್ಲೇಪುರಂ ಅವ್ರಿಗೆ ಈ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಪ್ರತಿ ವರ್ಷವೂ ನನ್ನನ್ನು ದಯಮಾಡಿ ಆಹ್ವಾನ ಮಾಡಿ, ನಾನು ಈ ಸಂತೋಷದಲ್ಲಿ ನಿಮ್ಮ ಜೊತೆಯಲ್ಲಿದ್ದು ಆ ಆನಂದವನ್ನು ನಾನು ಅನುಭವಿಸಬೇಕು ಅನ್ನುವಂಥದ್ದು. ತಮಿಳ್ ಸೆಲ್ವಿ ಅವರು ಭಾಳ ಚೆನ್ನಾಗಿ ಕಮಲ್ ಹಾಸನ್ನರವರ ಒಂದೇನು ಹೇಳಿಕೆ ಕುರಿತು ಒಂದು ಒಳ್ಳೆಯ ಮಾತನ್ನು ಹೇಳಿದರು. ಯಾರೇ ಆಗಲಿ, ನಾನಾದರೂ ಒಂದು ಮನವಿ ಮಾಡೋದು, ಸಾರ್ವಜನಿಕ ಜೀವನದಲ್ಲಿರುವಂಥ ಜನ ಅಧ್ಯಯನ ಮಾಡದೆ ಯಾವತ್ತೂ ಕೂಡ ಯಾರನ್ನು ಟೀಕಿಸಬಾರದು. ಒಂದು ಸಾರ್ತಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಯಾವುದೋ ಒಂದು ಈ ವಾಸ್ತುಶಾಸ್ತ್ರದ ಕುರಿತು ಏನೋ ದೊಡ್ಡ ಸಮಸ್ಯೆಗಳಾಗೆಲ್ಲ ಪತ್ರಿಕೆಗಳಲ್ಲೆಲ್ಲ ಬರ್ತಿತ್ತು. ಯಾರೋ ಪತ್ರಿಕೆಯವರು ಒಬ್ಬರು ಅವರೊಂದು ಮಾತನ್ನು ಒಂದು ಮಾತು ಕೇಳಿದ್ರು, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ. ರಾಮಕೃಷ್ಣ ಹೆಗಡೆ ಅವರು ಒಂದು ಮಾತು ಹೇಳಿದರು, ನೋಡಿ, ಯಾವ ವಿಷಯದ ಬಗ್ಗೆ ನನಗೆ ಆಳವಾದ ಜ್ಞಾನ ಇಲ್ಲವೋ ಅದರ ಬಗ್ಗೆ ನಾನು ಟೀಕೆ ಮಾಡುವ ಹಕ್ಕು ನನಗಿಲ್ಲ ಅನ್ನುವಂಥದ್ದು. ಇವತ್ತು ನಾವು ಅದನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿದೆ. ಎಂತೆಂಥ ಭಾಷಾ ಪಂಡಿತರಿದ್ದಾರೆ, ಭಾಷಾ ವಿಜ್ಞಾನಿಗಳಿದ್ದಾರೆ, ಅವ್ರನ್ನೆಲ್ಲರೂ ಕೂಡ ಕನ್ಸಲ್ಟ್ ಮಾಡ್ಬೋದಿತ್ತು. ಬೇಕಾದಷ್ಟು ವಿಪುಲವಾದ ಸಾಹಿತ್ಯ ಇದೆ. ಈಗ ಏನಾಗ್ತಾ ಇದೆ, ಇಂಥ ಹೇಳಿಕೆಗಳಿಂದ ಮನಸ್ಸುಗಳನ್ನು ಒಡೆಯುವಂಥ ಕೆಲಸ ಆಗ್ತಾಯಿದೆ. ಅದಾಗಬಾರದು. ತಮಿಳರು, ಕನ್ನಡಿಗರು, ನಾವೆಲ್ಲ ದ್ರಾವಿಡ ಒಂದು ಒಟ್ಟಾರೆ ಆ ಚಾವಡಿಯಲ್ಲಿ ಬರುವಂಥ ಒಂದು ಒಂದು ಸಂಸ್ಕೃತಿಯ ಜನ. ನಾವು ನಮ್ಮ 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 ಭಾಷೆಗಳು ನಿಜಕ್ಕೂ ಪ್ರತಿಯೊಂದು ಅದರದೇ ಆದಂಥ ಒಂದು ಶ್ರೀಮಂತಿಕೆಯನ್ನು ಉಳಿಸ್ಕೊಂಡು ಜೊತೆ ಜೊತೆಯಲ್ಲಾಗಿ ನಾವು ಒಂದು ಸಹೋದರ ಭಾವನೆಯಿಂದ ನಾವು ಬಾಳ್ತಾ ಇದ್ದೇವೆ. ಆದ್ದರಿಂದ ನಾನಾದರೂ ಈ ಸಂದರ್ಭದಲ್ಲಿ ನಮ್ಮ ತಮಿಳ್ ಸೆಲ್ವಿ ಅವರನ್ನು ನಾನು ನಿಜಕ್ಕೂ ಕೂಡ ಮೆಚ್ತೇನೆ. ಯಾಕೆ ಅಂತ ಹೇಳಿದ್ರೆ, ಅವರು ನಮ್ಮ ತಮಿಳು ಮತ್ತು ಕನ್ನಡಿಗರ ಒಂದು ಒಂದು ರೀತಿಯ ಸೇತುವೆಯಾಗಿ, ಒಂದು ಬಾಂಧವ್ಯದ ಸೇತುವಾಗಿ ನಿಲ್ತಾ ಇದ್ದಾರೆ. ಹಾಗಾಗಿ ಇಂತಹವರ ಸಂಖ್ಯೆ ಹೆಚ್ಚಾಗಬೇಕು, ಇಂತಹವರ ಮಾದರಿ ಹೆಚ್ಚು ಬರಬೇಕು ಅನ್ನುವಂಥದ್ದು. ಮೇಡಮ್, ನಿಮಗೆ ಮಲ್ಲೇಪುರಂರವರ ಪ್ರಶಸ್ತಿ ಬಂದಿದ್ದಕ್ಕೆ ನಾನು ಧನ್ಯವಾದಗಳನ್ನು, ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳ್ತೇನೆ. ನೋಡಿ, ಈ ದೇಶದಲ್ಲಿ ಸರ್ಕಾರ ಕೊಟ್ಟ ಪ್ರಶಸ್ತಿಗಳಿಗೆ ಅಷ್ಟು ಗೌರವ ಬರಲಿಲ್ಲ. ಖಾಸಗಿಯಾಗಿ ಕೊಟ್ಟಂಥ ಯಾವುದು ನಮ್ಮ ಯಾವ್ದು ಬೂಕರ್ ಪ್ರಶಸ್ತಿ ಇರ್ಬೋದು, ಆಮೇಲಿಂದ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಇರ್ಬೋದು, ಇವೆಲ್ಲ ಖಾಸಗಿ ಸಂಸ್ಥೆಗಳು ಕೊಡುವಂಥ ಪ್ರಶಸ್ತಿಗಳು. ಆದ್ದರಿಂದ ಮುಂದೊಂದು ದಿನ ನಮ್ಮ ಕನ್ನಡದ ಎಲ್ಲ ಸಾಹಿತಿ ದಿಗ್ಗಜರುಗಳಿಗೂ ನಾವು ಮಲ್ಲೇಪುರಂ ಪ್ರಶಸ್ತಿ ಪಡ್ಕೊಂಡ್ರೆ ಅದೊಂದು ದೊಡ್ಡ ಒಂದು ಒಂದು ಬೆಂಚ್ ಮಾರ್ಕ್ ಅಂತ ನಾವೇನು ಹೇಳ್ತೇವಲ್ಲ, ಅದು ಅನ್ನುವ ರೀತಿಯಲ್ಲಿ ಆಗಬೇಕು. ಆ ನಿಟ್ಟಿನಲ್ಲಿ ಆಗ್ತದೆ ಅಂಥೇಳಿ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ಈವರೆಗೆ ಪಡ್ಕೊಂಡಂಥ ಎಲ್ಲ ಸಾಹಿತಿಗಳು ಅರ್ಥ ಶ್ರೇಷ್ಠತಿ ಶ್ರೇಷ್ಠ ಸಾಹಿತಿಗಳು. ಅದಕ್ಕೆ ಅದರ ಹಿಂದೆ ಇರೋರು ನಮ್ಮ ಶ್ರೀಶೈಲ್ ನಾಗರಾಳ್ ಇರ್ಬೋದು, ನಮ್ಮ ಪೋತೆಯವರು ಪೋತೆಯವರು ಈ ಮಲ್ಲೇಪುರಂ ಸಾಂಸ್ಕೃತಿಕ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರು. ಅವರೆಲ್ಲ ಎಷ್ಟು ಪ್ರೀತಿಯಿಂದ, ಎಷ್ಟು ನಿಸ್ಪೃಹತೆಯಿಂದ ಈ ಕೆಲಸವನ್ನು ಪ್ರೀತಿಯಿಂದ ಮಾಡ್ತಾ ಬಂದಿದ್ದಾರೆ, ಅದು ನನಗೆ ತುಂಬ ಖುಷಿ ಕೊಟ್ಟಿದ್ದು. ನಮ್ಮ ಕುಂ ವೀರಭದ್ರಪ್ಪನವರು ಇವ್ರ ಬಗ್ಗೆ ಒಂದು ಬಯೋಪಿಕ್ ಮಾಡಬೇಕು ಅನ್ನೋ ಮಾತನ್ನು ಹೇಳಿದ್ರು. ಖಂಡಿತ ಸರ್, ನಾವೆಲ್ಲ ಸೇರಿ ಮಾಡೋಣ, ಮಾಡಬೇಕು, ಇದೊಂದು ದಾಖಲಾಗಲೇಬೇಕು. ಮಲ್ಲೇಪುರಂರವ್ರ ಬಗ್ಗೆ ಮಾಡಲೇಬೇಕಾದಂಥ ಕೆಲಸ. ನನಗೆ ಭಾಳ ಅವ್ರ ಬಗ್ಗೆ ಹೆಮ್ಮೆ ಯಾಕೆ ಅಂತಂದರೆ, ಅವ್ರಿಗೆ ಯಾವ ಗಾಡ್ ಫಾದರು ಇಲ್ಲ, ಸೆಲ್ಫ್ ಮೇಡ್ ಮ್ಯಾನ್, ತನ್ನ ಸ್ವಪ್ರತಿಭೆಯಿಂದ ಮೇಲ್ಬಂದಂಥ ಮೇರು ವ್ಯಕ್ತಿತ್ವದ ಬಹುಶ್ರುತ ವಿದ್ವಾಂಸ. ಇದು ಸಾಮಾನ್ಯ ಅಲ್ಲ ಇದು. ಹಾಗಾಗಿ ನಾವು ಅದು ನೋಡಿ, ಅವರು ಭಾಳ ಒಳ್ಳೆ ಮಾತನ್ನು ಹೇಳಿದ್ರು. ಅವರು ಮೊದಲನೇ ವಿ ಸಿ ಆಗಿದ್ದು ಕನ್ನಡ ಸಂಸ್ಕೃತ ವಿಶ್ವವಿದ್ಯಾಲಯ, ಅದೇ ಒಂದು ಪವಾಡ ಅಂತ. ಎಪ್ಪತ್ತೈದು ವರ್ಷ ಎಪ್ಪತ್ತಾರು ವರ್ಷ ಸ್ವಾತಂತ್ರ್ಯ ಬಂದರೂ ಕೂಡ ನಾವು ಇವತ್ತು ಒಂದು ತಳ ಸಮುದಾಯದ ವ್ಯಕ್ತಿ ಈ ಎತ್ತರದ ಸ್ಥಾನವನ್ನು ಅಲಂಕರಿಸ್ತಾ ಇದ್ದಾರೆ ಅಂದರೆ ನಾವು ಇವತ್ತಿಗೂ ಪವಾಡ ಅನ್ನುವಂಥ ಮಟ್ಟದಲ್ಲಿದ್ದೀವಿ. ಪವಾಡ ಅಲ್ಲ, ಇದು ಸಾಮಾನ್ಯ ಆಗಬೇಕಾಗಿತ್ತು. ಅಂಬೇಡ್ಕರ್ ಅವ್ರು ಏನು ಹೇಳಿದ್ರು, ಸ್ವಾತಂತ್ರ್ಯ ಬಂದು ಒಂದು ಹತ್ತು ವರ್ಷದಲ್ಲಿ ಎಲ್ಲ ತಳ ಸಮುದಾಯದವರು ಮುಖ್ಯವಾಹಿನಿಗೆ ಬಂದುಬಿಡ್ತಾರೆ ಅನ್ನುವ ಆಶಯ ಆಸೆ ಇಟ್ಕೊಂಡಿದ್ರು ಅವರು. ಆದರೆ ಇವತ್ತು ಅದು ಆಗ್ತಾ ಇಲ್ಲ. ಅದರಿಂದ ಇಂಥ ಪವಾಡ ಸದೃಶರೇ ನಿಜವಾಗ್ಲೂ ನಮ್ಮ ಮಲ್ಲೇಪುರಂ ಅವರು ಅಂತ ನಾನಾದರೂ ಕೂಡ ಒಂದು ಭಾಳ ಒಳ್ಳೆ ಮಾತು ಹೇಳಿದ್ರಿ ಸರ್. ಅವರು ವಾತಾಪಿ ಅನ್ನೋ ಮಾತನ್ನು ನೀವು ಹೇಳಿದ್ರಿ. ಶಿಸ್ತಿನ ಸಿಪಾಯಿ, ತಳ ಸಮುದಾಯದ ಪ್ರತಿಭೆ, ಋಷಿ ಸದೃಶ್ಯರು ಅನ್ನುವಂಥದ್ದು ಎಲ್ಲ ಮಾತುಗಳಿಗೆ ನಾನು ಕೂಡ ಮನಃಪೂರ್ವಕವಾಗಿ ನಿಮ್ಮ ಜೊತೆಲಿ ನಾನು ದನಿಗೂಡಿಸ್ತೀನಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ತಮಿಳ್ ಸೆಲ್ವಿ ಅವರ ಮಾತುಗಳು ಕೇಳಿ ನನಗೆ ಭಾಳ ಖುಷಿಯಾಯಿತು. ನೋಡಿ, ಆಕೆ ಕೂಡ ಅವ್ರ ಬಗ್ಗೆನೂ ಒಳ್ಳೆ ಮಾತು ಹೇಳಿದ್ರು ಕುಮ್ಮ ಕುಂಬೀರ್ ಭದ್ರಪ್ಪನವರು. ಸಾಕ್ಷಾತ್ ಸರಸ್ವತಿ. ಹ್ಞೂ ನಮಗೆ ನಾಚಿಕೆ ಆಗುತ್ತೆ, ನಾವು ಕನ್ನಡದ ಮಾತೃಭಾಷೆಯಾಗಿದ್ದವರು ನಮ್ಮ ಕೈನಲ್ಲಿ ಕೆಲವು ಅವರು ಅವರು ಹೇಳಿದಂಥ ಕೆಲವು ಪ ಪದ್ಯಗಳು ಅದೆಲ್ಲವನ್ನು ಕೂಡ ನಮಗೆ ಉಚ್ಚಾರಣೆ ಮಾಡಲಿಕ್ಕೂ ಕೂಡ ಆಗ್ತಾ ಇಲ್ವಲ್ಲ. ಅದರಿಂದ ನೀವು ನಿಜವಾಗ್ಲೂ you are really great. ನಿಮ್ಮ ನಾನು ಕೈ ಎತ್ತಿ ಮುಗಿಬೇಕಾದ್ದು ಮೇಡಮ್. ಆಮೇಲೆ ನಾನು ಹೇಳಿದ್ನಲ್ಲ, ಈ ಕತೆ ಹೇಳುವ ಕೇಳುವ ಸಂಪ್ರದಾಯ ಕಡಿಮೆ ಆಗ್ತಾ ಇದೆಯಲ್ಲ, ಇದಕ್ಕೆ ನಮ್ಮ ತಂದೆ ತಾಯಿಗಳು, ನಮ್ಮ ಅಂದರೆ ಪೋಷಕರೇನಿದ್ದೀರಿ, ನೀವು ಸ್ವಲ್ಪ ಈ ಕೆಲಸವನ್ನು ಮಾಡಬೇಕು. ಮನೆಗಳಲ್ಲಿ ಹಿಂದೆ ಅಜ್ಜಿಯಂದ್ರು ಇರ್ತಿದ್ರು, ಮನೇಲಿ ಮಕ್ಕಳು ಕತೆ ಹೇಳ್ತಿದ್ರು. ಇವತ್ತು ಅದು ಹೇಳುವಂಥ ಸಂಪ್ರದಾಯನೇ ಇಲ್ದಂಗೆ ಆಗಿದೆ. ಶಾಲಾ ಕಾಲೇಜುಗಳಲ್ಲಂತೂ ಬಿಡಿ, ಕತೆಗಳ ಸಂಪ್ರದಾಯವೇ ಇಲ್ಲ, ಪಠ್ಯದಲ್ಲೂ ಇಲ್ಲ, ಅದೆಲ್ಲ ಬರೀ ಅದರಿಂದ ಇದೊಂದು ದೊಡ್ಡ ಒಂದು ಕೊರತೆ ಇದೆ ಅನ್ನುವಂಥದ್ದು. ದೇವುಡು ಅವ್ರ ಬಗ್ಗೆ ನನಗೆ ತುಂಬ ಗೌರವ, ಯಾಕೆಂದರೆ ನಮ್ಮ ತಂದೆಯವರಿಗೆ ಅವರು ಬಹಳ ಆತ್ಮೀಯರಾಗಿದ್ದರು, ನಮ್ಮ ಕುಟುಂಬಕ್ಕೆ ತುಂಬ ಆತ್ಮೀಯರಾಗಿದ್ದರು. ಅವರು ಒಳ್ಳೆ ಮಾತು ಹೇಳಿದ್ರು. ಗಾಂಧಿನಗರ್ ಹೈಸ್ಕೂಲ್ನ ಅವರು ಸ್ಥಾಪಕ ಅಧ್ಯಕ್ಷರಾಗಿದ್ದರು.
ಆಮೇಲೆ ಅವರು ನಮ್ಮ ಹಳೆ ಮೈಸೂರು ಸ್ಟೇಟ್ ಅಡಲ್ಟ್ ಎಜುಕೇಷನ್ ಕೌನ್ಸಿಲ್ನಲ್ಲಿ ಅಲ್ಲಿ ಅದಕ್ಕೆ ಅದಕ್ಕೂ ಕೂಡ ಸ್ಥಾಪಕ ಸದಸ್ಯರಾಗಿದ್ದರು. ನಮ್ಮ ತಾತನವ್ರ ಜೊತೆಯಲ್ಲಿದ್ದರು. ಆಮೇಲೆ ನಮ್ಮ ಇವರು ಸಿದ್ದವನಹಳ್ಳಿ ಕೃಷ್ಣ ಶರ್ಮರಿದ್ದರು. ಇವರೆಲ್ಲ ಒಟ್ಟಾರೆ ಇಡೀ ಕನ್ನಡ ಸಂಸ್ಕೃತಿ ಬೆಳಿಬೇಕು, ಕನ್ನಡ ಭಾಷೆ, ನಮ್ಮ ಸಂಸ್ಕಾರ ಇದೆಲ್ಲವೂ ಕೂಡ ಗಟ್ಟಿಗೊಳಿಸಬೇಕು ಅನ್ನುವಂಥದ್ದು ಯಾವ ಆಸೆಯಿಂದಲೂ ಯಾವ ಒಂದು ಪ್ರಶಸ್ತಿ ಮನ್ನಣೆಗಳಿಗೆ ಅವರು ಯಾವತ್ತೂ ಕೂಡ ಎದುರು ನೋಡದೆ, ನೋಡಿ ಮೇಡಮ್ ಅವರು ಎಷ್ಟು ಚೆನ್ನಾಗಿ ಹೇಳಿದ್ರು. ಅವ್ರು ಬರೀ ಸಾಹಿತ್ಯ ಅಂತಂದರೆ ಏನೋ ಒಂದಷ್ಟು ಕೃತಿಗಳ ರಚನೆ ಮಾಡಿದ್ದಲ್ಲ, ಎಷ್ಟು ಸಂಘ ಸಂಸ್ಥೆಗಳನ್ನು ಕಟ್ಟಿದರು, ವಿದ್ಯಾಸಂಸ್ಥೆಗಳನ್ನು ಕಟ್ಟಿದರು, ಶಿಕ್ಷಕರಿಗೆ ತರಬೇತಿ ಕೊಡುವ ಮಟ್ಟಿಗೆ ಇದೆಲ್ಲ ಇವತ್ತಿನ ಆಲೋಚನೆ ಮಾಡ್ತಾ ಇದ್ದಾರೆ ಸರ್ಕಾರಗಳು. ಅದನ್ನು ಆಗಲೇ ಅವರೆಲ್ಲ ಮಾಡಬೇಕು ಅನ್ನುವಂಥ ಎತ್ತರದ ಆಲೋಚನೆ ಇಟ್ಕೊಂಡು ಇಟ್ಕೊಂಡಿದ್ದಂಥದ್ದು. ಮೇಡಮ್, ನೀವಂತೂ ಇವತ್ತು ದೇವುಡವರ ಪರಿಚಯ ಅದ್ಭುತವಾಗಿ ಮಾಡಿಕೊಟ್ರಿ. ನಾನಾದರೂ ನಿಮ್ಮಲ್ಲಿ ಕೇಳ್ಕೊತೇನೆ, ಆ ಇರುವ ಮಾಹಿತಿಯನ್ನೇ ಇಟ್ಕೊಂಡು ಒಂದು ಒಂದು ಎಪ್ಪತ್ತು ಎಂಬತ್ತು ಪುಟದ್ದಾದರೂ ಒಂದು ಪುಸ್ತಕ ಬರೀರಿ. ಕನ್ನಡಿಗರಿಗೆ ದೇವುಡು ಅವರ ಪರಿಚಯ ಇಲ್ಲ. ನಿಜ ಹೇಳಬೇಕು ಅಂದರೆ ಎಲ್ಲೋ ಕೆಲವರು ಸ್ವಲ್ಪ ಸಾಹಿತ್ಯ ವಿದ್ಯಾರ್ಥಿಗಳೆಲ್ಲೋ ಒಂದು ಎರಡು ಅವರ ಕೃತಿಗಳು ಓದಿರ್ತಾರೆ. ಅವರು ಅವರ ಈ ಒಂದು ವ್ಯಾಪ್ತಿ ಇದೆಯಲ್ಲ ಸಮಾಜಕ್ಕೆ ಅವರು ಕೊಟ್ಟಂಥ ಕೆಲಸ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಡಿ ವಿ ಜಿ ಅವರನ್ನು ತೊಗೊಂಡೋಗಿ ಕಗ್ಗಕ್ಕೆ ಕಟ್ಟಾಕ್ಬಿಟ್ಟಿದ್ದಾರೆ. ಅಲ್ಲ, ಡಿ ವಿ ಜಿ ಅವರ ವ್ಯಕ್ತಿತ್ವ ಭಾಳ ವಿಶಾಲವಾದ್ದು. ಈ ನಮ್ಮ ಹಳೆಯ ಮೈಸೂರಿನ ಒಂದು ಏನಿದೆ, ನಾವು ಪಾರ್ಲಿಮೆಂಟ್ರಿ ವರ್ಕ್ ಅಂತಿಲ್ಲ, ಸಂಸದೀಯ ಕೆಲಸಗಳು, ಅದಕ್ಕೆಲ್ಲ ದೊಡ್ಡ ದಿಕ್ಸೂಚಿ, ಒಂದು ದೊಡ್ಡ ಮಾರ್ಗದರ್ಶಕರಾಗಿದ್ದಂಥವರು ನಮ್ಮ ಡಿ ವಿ ಜಿ ಅವರು. ಇವತ್ತು ಅವ್ರ ಬಗ್ಗೆ ಒಂದು ಸೀಮಿತವಾದಂಥ ಒಂದು ಪರಿಚಯಗಳು ಮತ್ತು ಅಲ್ಲಲ್ಲೇ ಆಗ್ತಾ ಇರ್ತದೆ. ಹಾಗಾಗಿ ಸಮಗ್ರವಾಗಿ ದೇವುಡು ಅವರ ಪರಿಚಯ ತಾವು ಮಾಡಿಕೊಟ್ರೆ ನಿಜಕ್ಕೂ ಕನ್ನಡಕ್ಕೆ ನೀವು ದೊಡ್ಡ ಕೆಲಸ ಮಾಡಿದಂತೆ ಆಗ್ತದೆ ಅನ್ನುವಂಥದ್ದು. ಆಮೇಲೆ ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ರವರು ಒಬ್ಬ ಸದ್ದಿಲ್ಲದ ಕೆಲಸಗಾರರು. ಅವರು ನೀವು ಮೂರು ಮೂರು ತಿಂಗಳಿಗೂ ಅವರನ್ನು ಭೇಟಿ ಆಗ್ತಾಯಿರಿ, ಒಂದಲ್ಲ ಎರಡಲ್ಲ ಕೃತಿಗಳು ಬರ್ತಾನೆ ಇರ್ತವೆ, ಸ ಅದು ಮೌನವಾಗಿ ಪ್ರಕಟ ಆಗ್ತಾನೆ ಇರ್ತದೆ. ಅವರ ಪ್ರಕಟಣಾ ಕೋಶ ದಿನಕ್ಕೂ ದಿನ ಹೆಚ್ಚುತ್ತಾನೆ ಹೋಗ್ತಾ ಇರ್ತದೆ. ಇದು ಅವರಲ್ಲಿರುವಂಥ ಒಂದು ಆ ಸೌಮ್ಯ ಗುಣ, ಒಂದು ಯಾವತ್ತೂ ಕೂಡ ಒಬ್ಬ ಋಷಿ ಸದೃಶನಾಗಿರುವಂಥ ವ್ಯಕ್ತಿಗೆ ಇರಬೇಕಾದಂಥ ಒಂದು ದೊಡ್ಡ ಗುಣ, ಅದನ್ನು ಅವರು ಇಟ್ಕೊಂಡಿದ್ದಾರೆ. ನನಗೆ ದೇವುಡು ಅವ್ರ ಬಗ್ಗೆ ಒಂದು ಮಾತು ನಮ್ಮ ಡಾಕ್ಟರ್ ಎಚ್ ಎಸ್ ದೊರೆಸ್ವಾಮಿ ಅವರು ಹೇಳಿದ್ದು ಒಂದು ಜೋಕನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಡಾಕ್ಟರ್ ಎಚ್ ಎಸ್ ದೊರೆಸ್ವಾಮಿ ಅವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತಮಗೆಲ್ಲ ಗೊತ್ತು, ಅವರು ಪಾಲ್ಗೊಂಡಿದ್ದರು. ಗಾಂಧಿನಗರ್ ಹೈಸ್ಕೂಲ್ನಲ್ಲಿ ಆ ಕಾಲದಲ್ಲಿ ಜೀವನೋಪಾಯಕ್ಕೆ ಅಲ್ಲಿ ಶಿಕ್ಷಕರಾಗಿ ಸೇರ್ತಾರೆ. ಇಪ್ಪತ್ತೈದು ರೂಪಾಯಿ ಸಂಬಳಕ್ಕಲ್ಲಿ ಸೇರ್ತಾರೆ. ಅವರನ್ನು ದೇವುಡು ಅವರು ಇಂಟರ್ವ್ಯೂ ಮಾಡ್ತಾರೆ. ಇಂಟರ್ವ್ಯೂ ಮಾಡಿ ಅವರಿಗೆ ಕೆಲಸ ಕೊಡ್ತೀನಿ ಅಂತ ಹೇಳ್ತಾರೆ. ಇವರು ಇದ್ದೇ ನಾನು ಅಪಾಯಿಂಟ್ಮೆಂಟ್ ತೊಗೊಂಡು ಆರ್ಡ್ರ್ ತೊಗೊಂಡು ಹೊರಟೋಗ್ಬಿಡೋಣ ಅಂತ ಅಲ್ಲೇ ಕೂತಿದ್ರಂತೆ ಭಾಳ ಹೊತ್ತು. ಆವಾಗ ದೇವುಡು ಅವ್ರು ಕರೆದು, ಬಾಪ ಇಲ್ಲಿ ನೀನು ಅಪಾಯಿಂಟ್ಮೆಂಟ್ ಆರ್ಡ್ರಿಗೆ ಇಲ್ಲಿ ಕಾಯಬೇಡ, His Highness the government of India will deliver it to your doors ಅಂದ್ರಂತೆ. ಇವ್ರಿಗೆ ಆಶ್ಚರ್ಯ ಆಗೋಯ್ತು, ಏನು ಇಂಥ ಮಾತು ಹೇಳಿದ್ರು ಅಂತ. ಆಗ ಆಗಲ್ಲ ಅಂಥೇಳಿ ಒಂದು ನೀನು ಕೊಡಬೇಕಾದ ಲೆಟ್ರನ್ನ ಕವರಲ್ಲಿಟ್ಟು ಸೀಲ್ ಮಾಡಿ ಭಾರತ ಸರ್ಕಾರದ ಸ್ಟ್ಯಾಂಪ್ ಹಚ್ಚಿ ನಾನು ಪೋಸ್ಟ್ ಮಾಡ್ತೀನಿ, ಅದು ನಿನ್ನ ಮನೆಗೆ ಬರುತ್ತೆ, ಅದು ಭಾರತ ಸರ್ಕಾರದ is highness government ನಿನಗೆ ಡೆಲಿವರ್ ಮಾಡುತ್ತೆ ನಮ್ಮ. ಅಂದರೆ ಆಗಿನ ಕಾಲದ ಜನ ಆಲೋಚನೆ ಮಾಡ್ತಾ ಇದ್ದಂಥದ್ದು, ಅವರಲ್ಲಿದ್ದಂಥ ಒಂದು ಹಾಸ್ಯ ಪ್ರವೃತ್ತಿ ಇರ್ಬೋದು, ಒಂದು ಎತ್ತರದ ಆಲೋಚನೆ, ಇವೆಲ್ಲವೂ ಕೂಡ ಅನುಕರಣೀಯ. ಅಂಥವರ ಸಾಹಿತ್ಯ ನಮ್ಮೆಲ್ಲರನ್ನು ಶ್ರೀಮಂತಗೊಳಿಸುತ್ತೆ ಅನ್ನುವಂಥ ಮಾತನ್ನು ಹೇಳಿ, ನನಗಂತೂ ಇವತ್ತು ನಮ್ಮ ಮಲ್ಲೇಪುರಂ ವೆಂಕಟೇಶ್ರವರ ಈ ಕಾರ್ಯಕ್ರಮದಲ್ಲಿ ಭಾಗಿ ತುಂಬ ಸಂತೋಷ ಆಗಿದೆ. ಅವರ ಅವರ ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಇರಲಿ. ಯಾಕೆಂದರೆ ಅವ್ರ ಹಿರಿಯರು, ಅವರ ಜ್ಞಾನ ಸಂಪತ್ತು ಅವರ ಜೊತೆಯಲ್ಲಿದ್ದರೆ ಏನೋ ಒಂದೆರಡು ಪದ ನಮಗೂ ಕೂಡ ನಮ್ಮ ಶಬ್ದಕೋಶಗಳಲ್ಲಿ, ನಮ್ಮ ಜ್ಞಾನಕೋಶದಲ್ಲಿ ಸೇರಿ ಹೋಗಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿ ಅವರ ಅವರಿಗೂ ಕೂಡ ಹುಟ್ಟುಹಬ್ಬ ಹೇಳಿ, ನಮ್ಮ ಕನ್ನಡ ಸೆಲ್ವಿ ಮೇಡಮ್ ಅವ್ರಿಗೆ ಅಭಿನಂದನೆ ಹೇಳಿ, ನಮ್ಮ ಕುಂ ವೀರಭದ್ರಪ್ಪನವರ ಮಾತುಗಳು ಮತ್ತು ಮೇಡಮ್ ಅವ್ರ ಮಾತುಗಳು ಎರಡಕ್ಕೂ ಕೂಡ ನಾನು ಕೇಳಿ ಇವತ್ತು ತುಂಬ ಆನಂದಿಸಿದ್ದೇನೆ ಅನ್ನುವಂಥದ್ದು. ಆಮೇಲೆ ಲಕ್ಷ್ಮೀನಾರಾಯಣಪ್ಪನವರು ಕೂಡ ಅಷ್ಟೇ ಬಹಳ ಸಂಭಾವಿತ ವ್ಯಕ್ತಿಗಳು. ಅವರು ಕೂಡ ಮಲ್ಲೇಪುರಂರವರ ಗರಡಿಯಲ್ಲಿ ತಯಾರಾದಂಥ ಒಬ್ಬ ವಿದ್ವಾಂಸರು, ಒಳ್ಳೆಯ ಲೇಖಕರು. ಅವರು ಕೂಡ ಇವತ್ತು ಜೊತೆಯಲ್ಲಿದ್ದಾರೆ. ನಮ್ಮ ನಾಗರಾಳ್ ಅವರು ಕೂಡ ಕೂಡ ಅವರು ಕೂಡ ನಮ್ಮ ಜೊತೆಯಲ್ಲಿ ಇರತಕ್ಕಂಥದ್ದು ನಮಗೆಲ್ಲ ತುಂಬ ಸಂತೋಷ ತಂದಿದೆ. ಒಟ್ಟಾರೆ ಇದೊಂದು ಒಂದು ಒಂದು ಸ ಈ ಒಂದು ಸರಸ್ವತಿ ಮಂದಿರದಲ್ಲಿ ಎಲ್ಲ ಈ ಸಾರಸ್ವತ ಲೋಕದ ದಿಗ್ಗಜರ ನಡುವೆ ಕೂತಿರ್ತಕ್ಕಂಥದ್ದೇ ಒಂದು ನನ್ನ ಪುಣ್ಯ ವಿಶೇಷ ಅಂತ ಹೇಳಿ ಎಲ್ಲರೂ ವಂದಿಸಿ ನಾನು ಮಾತು ಮುಗಿಸ್ತೇನೆ.